Hi, good morning. Devaki's kannadati kutumbaಕ್ಕೆ ಸ್ವಾಗತ ಎಲ್ರಿಗೂ. ಇವತ್ತು ನಾನು ನಮ್ಮ ಮನೆಯಲ್ಲಿ ನೂಡಲ್ಸ್ನ ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೆಂಗಪ್ಪ ಮನೆಯಲ್ಲಿ ಮಾಡ್ಕೋದಂತ ತೋರಿಸ್ಲಿಕ್ಕತ್ತೀನಿ ಬರ್ರಿ. ನಾನೊಂದು ಬಾಳ್ಗೆ ಒಳಗೆ ಮೊದಲನೇ ನೀರು ಕುದಿಯೋಕೆ ಇಟ್ಟಿದ್ನಿ. ಅದು ಕುದಿಯುವಾಗ ನಾ ಒಂದು ಪ್ಯಾಕೆಟ್ ನೂಡಲ್ಸ್ನ ಹರಿದು ಅದಕ್ಕೆ ಹಾಕೀನಿ ರೀ. ಅದು ಒಂದು 2 ನಿಮಿಷ, ಜಸ್ಟ್ 2 ನಿಮಿಷ ಬಾಯ್ಲ್ ಮಾಡಿರಿ. 2 ನಿಮಿಷ ಬಾಯ್ಲ್ ಮಾಡಿ ಒಂದು 7-8 ನಿಮಿಷ ಮುಚ್ಚಿ ಸುಮ್ಮನೆ ಇಟ್ಟುಬಿಡ್ರಿ. ಆಮೇಲೆ ಮುಚ್ಚಿ ಇಟ್ಮೇಲೆ ಅದನ್ನೆಲ್ಲ ನೀರೆಲ್ಲ ಬಸದು ಅದಕ್ಕೆ ಒಂದು 2 ಸ್ಪೂನ್ ಆಯಿಲ್ ಹಾಕಿ ಇಡ್ರಿ. ಆಮೇಲೆ ನಾವು ಇಲ್ಲಿ ಒಂದು ಬಾಳ್ಗೆ ತೊಗೊಂಡೀನಿ. ಬಾಳ್ಗಿಗೆ ಒಂದು 2 ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡೀನಿ ರೀ. ಅದು ಸ್ವಲ್ಪ ಚಟಪಟ ಅಂಥೇಳಿ ಬರಲಿ. ಚಟಪಟ ಆದಮೇಲೆ ನಾನು ಅದಕ್ಕೆ ಕರಿಬೇವು ಹಾಕ್ಕೊಂಡೀನಿ ರೀ, ಒಂದೆರಡು ಎಸಳು. ಕರಿಬೇವು ಫ್ಲೇವರ್ ಚೆನ್ನಾಗಿ ಬರ್ತೈತೆ ರೀ, ಕರಿಬೇವು ಹಾಕೊರಿ ಫ್ರೆಶ್ ಅಂದ. ಆಮೇಲೆ ನಾನು ಇಲ್ಲಿ 2 ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನೂ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಅವು ಚಂದಗೆ ಬೆಂದು ಬರಲಿ ರೀ, ಹುರಿಲಿ ರೀ ಅದು ಚಂದಗೆ. ಗ್ಯಾಸ್ನ ಸಣ್ಣ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋರಿ, ಇಲ್ಲಾಂದ್ರೆ ಹೊತ್ತಂದ್ರೆ ತಿನ್ನುವಾಗ ಟೇಸ್ಟ್ ಬರಂಗಿಲ್ಲ ರೀ. ಇದು ಬೇಯೋ ತನಕ ನೀವರ ಏನು ಮಾಡ್ತೀರಿ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ಮಾಡಿರಿ. ನೆಕ್ಸ್ಟ್ ನಿಮಗೆ ಯಾವ ಥರ ವಿಡಿಯೋ ಬೇಕಂಥೇಳಿ ಕಮೆಂಟ್ ಮಾಡಿರಿ, ನಾನು ನಿಮಗೆ ಪ್ರಿಪೇರ್ ಮಾಡಿ ಕೊಡ್ತೀನಿ. ಸುಮ್ಮನೆ ಹೊರಗಡೆ ಎಲ್ಲ ಯಾಕೆ ತಿಂದ ಆರೋಗ್ಯ ಹಾಳು ಮಾಡ್ಕೋದ್ರಿ? ಹಾಳು ಮಾಡ್ಕೋಕ್ಕಿಂತ ಮುಂಚೆ ಮನೆಯೊಳಗನ ಆರೋಗ್ಯಕರವಾಗಿ ನಾವು ಮನೆಯೊಳಗೆ ನಮ್ಮ ಕೈಯಾರೆ ಪ್ರಿಪೇರ್ ಮಾಡಿ ತಿಂದ್ರೆ ಅದರಷ್ಟು ಸಂತೋಷನ, ಅದರಷ್ಟು ಖುಷಿನ ಯಾವುದೂ ಇಲ್ಲರಿ. ನೀವು ಬೇಕಂದ್ರೆ ಇಲ್ಲಿ ಕ್ಯಾರೆಟು ಮತ್ತು ವಟಾಣಿನ ಹಾಕೋಬೋದು. ನಾನು ಜಸ್ಟ್ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ ರೀ ಇಲ್ಲಿ. ಅದನ್ನು ಲಾಸ್ಟಿಗೆ ಹಾಕ್ರಿ ನೀವು. ಸ್ವಲ್ಪ ಕ್ರಂಚಿನೆಸ್ ಇದ್ರೆ ತಿನ್ನುವಾಗ ಭಾಳ ಟೇಸ್ಟ್ ಬರ್ತೈತಿ. ನಾನಿಲ್ಲಿ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆಂದಾಗೆ ಬಾಡಿಸ್ಕೊಳ್ರಿ. ಅದು ಸ್ವಲ್ಪ ಕ್ರಂಚಿಯಾಗಿ ಇರಲಿ. ಫುಲ್ ಸಿಮ್ ಇಡ್ರಿ ಗ್ಯಾಸ. ಫುಲ್ ಸಣ್ಣ ಉರಿ ಒಳಗೆ ಬೇಯಿಸ್ಕೊರಿ. ಮತ್ತು ಭಾಳ ಜೋರಿಗೆ ಇಟ್ರಿ ಅಂದ್ರೆ ಹೊತ್ತಿ ಬಿಡ್ತಾವೆ. ಯಾಕಂದ್ರೆ ನಾ ಆಯಿಲ್ ಕಡಿಮೆ ಹಾಕಿರ್ತೇನೆ, ಮಕ್ಕಳೆಲ್ಲ ತಿಂತಾರಂಥೇಳಿ. ನಾ ಆಯಿಲ್ ಯಾವಾಗಲೂ ನಿಮಗೆ ಹೇಳ್ತೀನಿ, ನಾ ಮಾತ್ರ ಕಡಿಮೆನೇ ಹಾಕ್ತೀನಿ, ನೀವು ಕಡಿಮೆನೇ ಹಾಕ್ರಿ. ಆಯಿಲ್ ಕಡಿಮೆ ತಿನ್ಬೇಕು ರೀ, ಜಾಸ್ತಿ ತಿನ್ನಬಾರ್ದು. ಕೊಲೆಸ್ಟ್ರಾಲ್ ಎಲ್ಲ ಅದು ಇದಂತ ಬಿಮಾರಿ ಎಲ್ಲ ಅವೆಲ್ಲ ಕಾಯಿಲೆಗಳು ಬಂದುಬಿಡ್ತಾವೆ. ಆಮೇಲೆ ನೂಡಲ್ಸ್ ಪ್ಯಾಕೆಟ್ನಾಗ inside chilli sauce, soya sauce ಬಂದಿತ್ತು ರೀ. ನಾನು ಅದನ್ನು ಕಟ್ ಮಾಡಿ ಇಲ್ಲಿ ಹಾಕ್ಲಿಕತ್ತೀನಿ. ಚೆನ್ನಾಗಿ ಅನಿಸ್ತೈತೆ ರೀ. ಸೋಯಾ ಸಾಸ್, ಚಿಲ್ಲಿ ಸಾಸ್ ಇರಲಿಲ್ಲ ಅಂದ್ರೆ ಅದು ನೂಡಲ್ಸ್ದು ಟೇಸ್ಟೇ ಬರಂಗಿಲ್ಲ ರೀ ಆ್ಯಕ್ಚುಲಿ. ಅದು ಇನ್ಸೈಡ್ ಒಳಗೆ ಮೊದಲನೇ ಇರ್ತೈತಿ.
ಆಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇವಾಗೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಬಾಯ್ಲ್ ಮಾಡಿ ಇಟ್ಟಿರುವಂಥ ನೂಡಲ್ಸ್ ಹಾಕಿದ ಮೇಲೂ ಕೂಡ ಆ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೋಬೋದು. ಆವಾಗೂ ಚೆನ್ನಾಗಿ ಅನಿಸ್ತೈತಿ. ಯಾಕಂದರೆ ಒಬ್ಬೊಬ್ರಿಗಂತೂ ಆವಾಗ ಗೊತ್ತಾಗ್ತೈತಿ ಉಪ್ಪು ಹಾಕೋದು, ಆವಾಗ ಹಾಕ್ರಿ. ನೋಡಿರಿ ಎಷ್ಟು ಬಿಡಿ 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 ಅನ್ಲಿಕತ್ತದ, ಅನ್ಸ್ಲಿಕತ್ತದ. ರೆಸ್ಟೋರೆಂಟ್ ಸ್ಟೈಲ್ ನೋಡಿರಿ ಇದು. ಒಬ್ಬೊಬ್ರಿಗಂತೂ ಏನಾಗಿರುತ್ತೆ, ಜಾಸ್ತಿ ಕುದಿಸ್ಬಿಡ್ತಾರೆ, ಅವು ಒಂದಕ್ಕೊಂದು ಹತ್ಕೊಂಡ್ಬಿಟ್ಟಿರ್ತಾವೆ, ಅದು ಬಿಡಿ ಬಿಡಿ ಅನ್ಸೋದೇ ಇಲ್ಲರಿ. ವಾವ್, ನೋಡಿರಿ ಎಷ್ಟು ಚಂದ ಅನ್ಸ್ಲಿಕತ್ತದ. ನೋಡಿದರೆ ಬೇಗ ಹೋಗಿ ಮಾಡಿಕೊಂಡು ನಾವು ಜಲ್ದಿನೇ ತಿನ್ನಬೇಕಪ್ಪ ಅನ್ಸ್ಲಿಕತ್ತದ ನೋಡಿರಿ. ಮ್ಯಾಲೆ ನಾನು ಕೊತ್ತಂಬರಿನ ಹಾಕ್ಕೊಂಡಿನಿ ಸ್ವಲ್ಪ ಕಟ್ ಮಾಡಿ ಸಣ್ಣಗೆ. ಕೊತ್ತಂಬರಿ ಫ್ಲೇವರ ರೀ ಸಖತ್ ಇರ್ತೈತೆ. ಕೊತ್ತಂಬರಿ ಇಲ್ದ ಅಡುಗೆನ ಟೇಸ್ಟ್ ಅನ್ಸಂಗಿಲ್ಲ ರೀ. ವಾವ್, ನೋಡಿರಿ ಏನು ನೋಡ್ಲತ್ತೀರಿ ಮತ್ತೆ, ನಡ್ರೆಲ್ಲ ಹೋಗ್ರಿ. ವಾವ್, ನೋಡಿರಿ ಎಷ್ಟು ಚಂದ ಅನ್ಸ್ಲಿಕ್ಕತ್ತದ. ಈ ಥರ ನೋಡಿಬಿಟ್ರೆ ಮಕ್ಕಳಿಗೆ ಅಟ್ರ್ಯಾಕ್ಟಾಗಿ ಮಾಡಿ ತಿಂದೇ ಬಿಡೋದು ಈಗ. Thank you so much.